Kannadada Kotyadhipathi ಕನ್ನಡದಲ್ಲಿ ಈಗಾಗಲೇ ಅನೇಕ ರೀತಿಯ ರಿಯಾಲಿಟಿ ಶೋಗಳು ಬಂದಿದೆ. ಅದೆಷ್ಟೋ ಶೋಗಳು ಬಂದರೂ ಕನ್ನಡದ ಕೋಟ್ಯಾಧಿಪತಿಯಂತಹ ಶೋಗಳು ಬರಲೇ ಇಲ್ಲ. ಜನರ ಮೆಚ್ಚುಗೆಗೂ ಪಾತ್ರವಾಗಿತ್ತು, ಜನರ ಬುದ್ಧಿವಂತಿಕೆಗೆ ಸಹಕಾರಿಯಾಗಿತ್ತು. ಇಂತಹ ರಿಯಾಲಿಟಿ ಶೋನ ನಡೆಸಿಕೊಟ್ಟಂತಹ ಹೆಗ್ಗಳಿಕೆ ನಮ್ಮ ಪ್ರೀತಿಯ Appu Puneeth Rajkumar ಅವರಿಗೆ ಸಲ್ಲುತ್ತೆ. ಇದರಿಂದ ಜನಕ್ಕೆ ಉಪಯೋಗ ಆಗಿತ್ತೇ ಹೊರತು ಯಾವುದೇ ರೀತಿಯ ಸಮಸ್ಯೆ ಅಂತೂ ಆಗಿರಲಿಲ್ಲ. ಸುಮ್ಮನೆ ಕಾಲಹರಣ ಮಾಡೋ ಶೋ ಆಗಿರಲಿಲ್ಲ. ನಮ್ಮಲ್ಲಿರುವ ಬುದ್ಧಿವಂತರನ್ನ ಪರಿಚಯಿಸುವ, ನಮ್ಮಲ್ಲಿರುವ ಜ್ಞಾನವನ್ನ ಅಭಿವೃದ್ಧಿಪಡಿಸುವಂತಹ ಶೋ Kannadada Kotyadhipathi. ಇಂತಹ ಕಾರ್ಯಕ್ರಮ ಮತ್ತೆ ಮತ್ತೆ ಬರಬೇಕು ಅನ್ನೋ ಆಸೆ ಇದ್ರೂ ಕೂಡ ಈ ಕಾರ್ಯಕ್ರಮವನ್ನ ಯಾರು ನಡೆಸಿಕೊಡ್ತಾರೆ ಅನ್ನೋದು ಪ್ರಶ್ನೆ ಆಗಿತ್ತು. ಯಾಕಂದ್ರೆ ಅಪ್ಪುಗೆ ಅಪ್ಪುನೇ ಸಾಟಿ, ಅಪ್ಪುನ ಯಾರಿಂದಲೂ ಕೂಡ ಬೀಟ್ ಮಾಡಲು ಸಾಧ್ಯ ಇಲ್ಲ. ಈ ಮುಗ್ಧ ನಗುವಿನ ನಗು, ಜನರನ್ನ ಪ್ರೀತಿಯಿಂದ ಮಾತನಾಡಿಸ್ತಿದ್ದಂತಹ ರೀತಿ, ಕೋಟ್ಯಾಧಿಪತಿ ಯಶಸ್ಸು ಕಾಣೋಕೆ ಕನ್ನಡದ ಕೋಟ್ಯಾಧಿಪತಿ Appu ಅವರು ಕಾರಣ ಅಂದ್ರೆ ತಪ್ಪಾಗಲ್ಲ. ಯಾವುದೋ ದೂರದ ಊರುಗಳಿಂದ, ಹಳ್ಳಿಗಳಿಂದ ಬಂದಂತವ್ರನ್ನ ಪ್ರೀತಿಯಿಂದ ಅಪ್ಪುಗೆ ಕೊಟ್ಟು ನಗುಮುಖದಲ್ಲೇ ಪ್ರಶ್ನೆ ಕೇಳಿ ಎಲ್ಲರ ಮನ ಗೆಲ್ಲುವಂತಹ ಉತ್ತರ ಪಡೆದವರು ನಮ್ಮೆಲ್ಲರ ಪ್ರೀತಿಯ Appu. ಹಾಗಾಗಿ Kannadada Kotyadhipathi ಸೂಪರ್ ಹಿಟ್ ಆದಂತಹ ಕಾರ್ಯಕ್ರಮ ಅಂದ್ರೆ ತಪ್ಪಾಗಲ್ಲ. ಇಂತಹ ಕಾರ್ಯಕ್ರಮವನ್ನ ಮುಗಿಸಿದಂತಹ ಸಂದರ್ಭದಲ್ಲೇ ನಾನಾ ರೀತಿಯ ಪ್ರಶ್ನೆಗಳಿತ್ತು. ಮುಂದಿನ ಎಪಿಸೋಡ್ ಯಾವಾಗ ಬರುತ್ತೆ, ಮುಂದಿನ ಸೀಸನ್ನ ಯಾವಾಗ ಶುರು ಮಾಡ್ತೀರಾ ಅಂತ. ಅನೇಕ ಸೆಲೆಬ್ರಿಟಿಗಳು ಬಂದು ಹೋಗಿದ್ದಂತಹ ಈ ಶೋಗೆ ಎಲ್ಲರ ಮೆಚ್ಚುಗೆ ಇತ್ತು. Appu ಅವರು ವಿಧಿವಶರಾದ ಬಳಿಕ ಕೋಟ್ಯಾಧಿಪತಿ ಮತ್ತೆ ಬರೋದಿಲ್ವೇನೋ, ಬಂದ್ರೂ ಯಾರು ನಡೆಸ್ತಾರೆ, ಅಪ್ಪುವಿನ ಜಾಗವನ್ನ ತುಂಬೋದು ಅಷ್ಟು ಈಸಿ ಅಲ್ಲ, ಸಲೀಸಾಗಿ Appu ಜಾಗವನ್ನ ತುಂಬಲು ಸಾಧ್ಯವಿಲ್ಲ ಅಂತ ಲೆಕ್ಕ ಹಾಕಲಾಗಿತ್ತು. ಯಾರ್ಯಾರನ್ನೋ ನಿರೂಪಕರ ಜಾಗದಲ್ಲಿ ನೆನೆಸಿಕೊಂಡ್ರೂ ಮತ್ತೆ ಮತ್ತೆ Appu ಅವರೇ ಕಣ್ಣ ಮುಂದೆ ಬರ್ತಾ ಇದ್ರು. ಈಗ ಒಂದು ವಿಚಾರ ಏನಂದ್ರೆ, Appu ಇಲ್ಲದೆ ಕೋಟ್ಯಾಧಿಪತಿ ಶುರುವಾಗುತ್ತೆ ಅನ್ನೋದು ಬೇಜಾರಿನ ವಿಷಯವಾದ್ರೆ ಕೋಟ್ಯಾಧಿಪತಿ ಶುರು ಆಗ್ತಿದೆ ಅನ್ನೋದು ಖುಷಿಯ ವಿಚಾರ. ಆದ್ರೆ ಯಾರು ನಡೆಸ್ತಾರೆ ಅನ್ನೋದು ಪ್ರಶ್ನೆ ಆಗಿದೆ. ಅದಕ್ಕೆ ಸಂಬಂಧಪಟ್ಟ ಮಾಹಿತಿ ಇಲ್ಲಿದೆ. ಏನಿದು ವಿಷಯ ಅಂತ ನೋಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಪ್ರೋತ್ಸಾಹಿಸಿ. ಹೌದು, ಕಿಚ್ಚ ಸುದೀಪ್ ಕನ್ನಡದ ಸೂಪರ್ ಆಕ್ಟರ್ ಜೊತೆಗೆ ಆಂಕರ್ ಕೂಡ ಹೌದು. ಕನ್ನಡದಲ್ಲಿ ಕೆಲವೇ ಕೆಲವರು ಆಕ್ಟರ್ ಹಾಗೂ ಆಂಕರ್ ಇರೋದು. ಅದು ರಮೇಶ್ ಅರವಿಂದ್ ಅವರು, Appu, ಗಣೇಶ್ ಹಾಗೇನೆ ಕಿಚ್ಚ ಸುದೀಪ್ ಅವರು. ಕಿಚ್ಚ ಸುದೀಪ್ ಅಂದ ತಕ್ಷಣ ಬಿಗ್ ಬಾಸ್ ನೆನಪಿಗೆ ಬರುತ್ತೆ. ಸುದೀಪ್ ಇಲ್ಲದೆ ಬಿಗ್ ಬಾಸ್ ಪೂರ್ಣ ಆಗೋದಿಲ್ಲ ಅನ್ನೋದೇ ಎಲ್ಲರ ಅನಿಸಿಕೆ. ಈ ಸೀಸನ್ ಅಲ್ಲಿ ಸುದೀಪ್ ಅವರು ಬರಲ್ವಂತೆ, ಅಯ್ಯೋ ಸುದೀಪ್ ಅವರು ಬರಲ್ವಾ, ಹಾಗಾದ್ರೆ ನಾನು ಬಿಗ್ ಬಾಸ್ ನೋಡೋದೇ ಇಲ್ಲ, ಸುದೀಪ್ ಇಲ್ಲಿದ್ರೆ ನೋಡೋದು ಹೇಗೆ ಅಂತ ಲೆಕ್ಕಾಚಾರ ಹಾಕ್ಲಾಗ್ತಿತ್ತು. ಕೊನೆಗೂ ಕಿಚ್ಚ ಸುದೀಪ್ ಅವರೇ ಮುಂದಿನ ಸೀಸನ್ನ ನಾನು ಹೋಸ್ಟ್ ಮಾಡಲ್ಲ ಎಂದು ಅನೌನ್ಸ್ ಮಾಡಿದಾಗ ತುಂಬಾ ಜನಕ್ಕೆ ಬೇಸರ ಆಗಿತ್ತು. ಯಾಕೆ ಇದ್ದಕ್ಕಿದ್ದಂತೆ ಸುದೀಪ್ ಅವರು ಇಂಥದ್ದೊಂದು ನಿರ್ಧಾರವನ್ನ ತಗೊಂಡ್ರು, ಸುದೀಪ್ ಇಲ್ಲದೆ ಇದ್ರೆ ಬಿಗ್ ಬಾಸ್ನ ನೋಡೋಕೆ ಆಗಲ್ಲ, ವಾರದ ಕತೆ ಕಿಚ್ಚನ ಜೊತೆ ನೋಡೋದೇ ಒಂದು ಚಂದ. ಹೀಗಿರಬೇಕಾದ್ರೆ ಆ ಕಾರ್ಯಕ್ರಮವನ್ನ ಯಾರು ನಡೆಸಿಕೊಡೋದಕ್ಕೆ ಸಾಧ್ಯ? ಅಷ್ಟು ತೂಕವಾಗಿ ಮಾತನಾಡಿ ಯಾರು ನಡೆಸಿಕೊಡ್ತಾರೆ? ಈ ಎಲ್ಲಾ ಪ್ರಶ್ನೆಗಳು ಇರೋ ಬೆನ್ನಲ್ಲಿಯೇ ಯಾಕೆ ಸುದೀಪ್ ಅವರು ಗುಡ್ ಬೈ ಹೇಳಿದ್ರು? ಮುಂದಿನ ದಿನಗಳಲ್ಲಿ ಸುದೀಪ್ ಅವರು ಇದನ್ನೇ ನಡೆಸ್ಕೊಂಡು ಹೋಗ್ಬೋದಿತ್ತಲ್ವಾ? ಸಡನ್ ಆಗಿ ಗುಡ್ ಬೈ ಹೇಳಿದ್ಯಾಕೆ? ಈ ತರದ ಹಲವು ಪ್ರಶ್ನೆಗಳಿತ್ತು. ಒಂದು ಕಡೆ Appu ಸ್ಥಾನವನ್ನ ತುಂಬೋದು ಯಾರು ಕೋಟ್ಯಾಧಿಪತಿಗೆ, ಇನ್ನೊಂದು ಕಡೆ ಬಿಗ್ ಬಾಸ್ನಲ್ಲಿ ಕಿಚ್ಚನ ಸ್ಥಾನವನ್ನ ತುಂಬೋದು ಯಾರು ಅನ್ನೋ ಪ್ರಶ್ನೆಗಳು ಕೂಡ ಇದೆ. ಹಾಗೆ ನೋಡಿದ್ರೆ ಇಬ್ಬರದ್ದು ಬೇರೆ ಬೇರೆ ವ್ಯಕ್ತಿತ್ವ, ಇಬ್ಬರು ಅಪ್ಪಟ ಕನ್ನಡ ಪ್ರೇಮಿಗಳು, ಇಬ್ಬರು ಅದ್ಭುತ ನಟರು ಅನ್ನೋ ಒಂದು ಸಾಮ್ಯತೆ ಬಿಟ್ಟರೆ ಇಬ್ಬರ ವ್ಯಕ್ತಿತ್ವ ಬೇರೆ ರೀತಿಯಾಗಿದೆ. ಹೀಗಿರ್ಬೇಕಾದ್ರೆ Appu ಇಲ್ಲದ ಕೋಟ್ಯಾಧಿಪತಿಯನ್ನ ಸುದೀಪ್ ಅವರು ಇಲ್ಲ ನಡೆಸಿಕೊಡ್ತಾರೆ ಅನ್ನೋ ಸುದ್ದಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಹೌದು, Appu ಹಾಗೂ ಕಿಚ್ಚ ಚಿಕ್ಕ ವಯಸ್ಸಿನಿಂದಲೂ ಸ್ನೇಹಿತರು. ಇಬ್ರು ಅನೇಕ ಕಾರ್ಯಕ್ರಮಗಳಲ್ಲಿ ಸ್ಕ್ರೀನ್ ಶೇರ್ ಮಾಡಿದಾಗ ಇಬ್ಬರು ಒಟ್ಟಿಗೆ ಸಿನಿಮಾ ಮಾಡಿ ಅಂತ ಅನೇಕರು ಹೇಳಿದ್ದುಂಟು. ಯಾವಾಗ ಅವಕಾಶ ಸಿಗುತ್ತೋ ಅವಾಗ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಆದ್ರೆ ಕೊನೆಗೂ ಅವಕಾಶ ಸಿಗ್ಲೇ ಇಲ್ಲ. ಇದೀಗ ಕನ್ನಡದ ಹೆಮ್ಮೆಯ ಮತ್ತು ಪ್ರತಿಷ್ಠಿತ ಕಾರ್ಯಕ್ರಮ ಆಗಿರುವ ಕನ್ನಡದ ಕೋಟ್ಯಾಧಿಪತಿಗೆ ಕಿಚ್ಚ ಸುದೀಪ್ ಅವರೇ ಸೂಕ್ತ ಅನ್ನೋ ವಿಷಯ ಚರ್ಚೆ ಆಗಿದೆ. ಇದನ್ನ ಸುದೀಪ್ ಅವರ ಮುಂದೇನೂ ಇಡಲಾಗಿದೆ. ಈ ಕಾರ್ಯಕ್ರಮ ಅದ್ಭುತವಾಗಿದೆ ಅನ್ನೋದು ಸುದೀಪ್ ಅವ್ರಿಗೂ ತಿಳಿದಿದೆ. ಅಲ್ಲದೆ ಈ ಕೋಟ್ಯಾಧಿಪತಿ ಕಾರ್ಯಕ್ರಮವನ್ನ ಹಿಂದಿಯಲ್ಲಿ ಅಮಿತಾಬ್ ಬಚ್ಚನ್ ಅವರು ನಡೆಸ್ಕೊಡ್ತಾರೆ. ಆಕ್ಚುಲಿ ಕನ್ನಡದಲ್ಲಿ ಬಚ್ಚನ್ ಅನ್ನೋದು ಸುದೀಪ್ ಅವ್ರಿಗೆ. ಬಾಲಿವುಡ್ನ ಬಾದ್ಶಾ ಅಮಿತಾಬ್ ಬಚ್ಚನ್ ಅವರಾದ್ರೆ ಕನ್ನಡದ ಬಾದ್ಶಾ ಸುದೀಪ್ ಅವರು. ಅದಲ್ಲದೆ Appu ಅವರು ಬಹಳ ಗಂಭೀರವಾಗಿ ನಡೆಸಿಕೊಟ್ಟಂತಹ ಈ ಕಾರ್ಯಕ್ರಮವನ್ನ ಇನ್ಯಾರೋ ನಡೆಸಿಕೊಡೋ ಬದಲು ಕಿಚ್ಚ ಸುದೀಪ್ ಅವರು ನಡೆಸಿಕೊಟ್ರೇನೆ ಸೂಕ್ತವಾಗಿರುತ್ತೆ. ಈ ಕಾರ್ಯಕ್ರಮದ ನಿರೂಪಕರಾಗುವ ಎಲ್ಲಾ ಅರ್ಹತೆ ಅವ್ರಿಗಿದೆ. ಹೀಗಿರ್ಬೇಕಾದ್ರೆ ಸುದೀಪ್ ಅವರೇ ಕನ್ನಡದ ಕೋಟ್ಯಾಧಿಪತಿಯನ್ನ ನಡೆಸಿಕೊಡಬೇಕು ಅನ್ನೋ ಕೂಗು ಕೇಳಿ ಬಂದಿತ್ತು. ಈ ಕಾರಣಕ್ಕಾಗಿಯೇ ಸುದೀಪ್ ಅವರು ಬಿಗ್ ಬಾಸ್ಗೆ ಗುಡ್ ಬೈ ಹೇಳಿದ್ದಾರೆ ಅಂತಾನೂ ಹೇಳಲಾಗ್ತದೆ. ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ಗೆ ಗುಡ್ ಬೈ ಹೇಳಿದ್ದು ಕನ್ನಡದ ಕೋಟ್ಯಾಧಿಪತಿಗೆ ನಿರೂಪಕರಾಗಲು ಅವರೇ ನಿರೂಪಕರಾಗ್ತಾರೆ ಅನ್ನೋ ಸುದ್ದಿ ಎಲ್ಲ ಕಡೆ ಚರ್ಚೆ ಆಗ್ತಿದೆ. ಇದು ಎಷ್ಟು ಸುಳ್ಳು ಎಷ್ಟು ಸತ್ಯ ಅನ್ನೋದು ಚರ್ಚೆ ಆಗ್ತಾ ಇದ್ರೂನು ಸುದೀಪ್ ಅವರಾದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಲಾಗ್ತಿದೆ. ಅಪ್ಪುಗೆ ಅಪ್ಪುನೇ ಸಾಟಿ, ಕಿಚ್ಚನಿಗೆ ಕಿಚ್ಚನೇ ಸಾಟಿ. ಆದ್ರೆ ಈ ಸಮಯದಲ್ಲಿ ಸಂದರ್ಭದಲ್ಲಿ ಇವರು ಮಾಡಬಹುದು ಅಂತ ಹೇಳಲಾಗ್ತಾ ಇದೆ.